Kalaburgi ಜಿಲ್ಲೆಯ ಹಾಗರಗುಂಡಗಿ ಗ್ರಾಮದಲ್ಲಿ ಮದಿನಾ ಶಾಹಿ ಮಸ್ಜಿದ್ ಉದ್ಘಾಟನಾ ಸಮಾರಂಭ ಹಾಗೂ ಜಲ್ಸಾ ಕಾರ್ಯಕ್ರಮವನ್ನು ರಿಬ್ಬನ್ ಕತ್ತರಿಸುವುದರ ಮೂಲಕ ಗಣ್ಯರು ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಫ್ಜಲ್ಪುರಿನ ಶಾಸಕರಾದ ಎಂ ವೈ ಪಾಟೀಲ್ ಮಾತನಾಡಿದರು.
ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಮೇಲೆ ಸೋಮಶೇಖರ್ Kalaburgi ಹಾಸೀನರಾಗಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇವೆ. ಅದೇ ರೀತಿ.
ಸಿಖ್ ಮತದ ಪೂಜ್ಯರು ಕೂಡ ಇವತ್ತ ಮೇಲೆ ಇದ್ದಾರೆ ಮತ್ತು ಬೌದ್ಧ ಧರ್ಮದ ಸಂಗಾನಂದ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಅನೇಕರು ಇವತ್ತ ಈ ದೇಶ ಭಾರತ ದೇಶ ಅಂತಂದ್ರೆ ಸರ್ವಧರ್ಮದ ಒಂದು ಒಕ್ಕೂಟದ ಈ ದೇಶ ಆಗಿದೆ. ಒಬ್ಬರನ್ನೊಬ್ಬರನ್ನ ಪ್ರೀತಿಸುವಂತ ದೇಶ ಆಗಿದೆ, ಪ್ರೀತಿಸುವಂತ ದೇಶ ಆಗಿದೆ. ವಿವಿಧ ವಿವಿಧದಲ್ಲಿ ಏಕತೆ ಸಾಧಿಸುವಂತ ಇವತ್ತ ನಾವೆಲ್ಲರೂ ಮನದಲ್ಲಿ ಮೂಡಿಸುವಂತ ಬಂದಿದ್ದೇವೆ. ಅದೇ ರೀತಿ ಹಾಗರಗುಂಡಿಗೆಯಲ್ಲಿ ಇದೊಂದು ಭವ್ಯ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಕ್ಷಮಿಸಬೇಕು, ಇಷ್ಟು ದೊಡ್ಡ ಕಾರ್ಯಕ್ರಮ ಇರ್ತದಂತೇಳಿ ನನಗೆ ಗೊತ್ತಾದ್ರೆ ಇದು ಒಂದೇ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಿದ್ದೆ. ಆದರೆ ನನಗೆ ಅನಿಸ್ಲಿಲ್ಲ. ಆದ್ರಿಂದ ಐದಾರು ಇನ್ನೂ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಬೇಕಾಗಿದೆ. ಅದಕ್ಕಾಗಿ ನಿಮ್ಮ ಕ್ಷಮೆ ಕೇಳ್ತಾ ಇದ್ದೇನೆ. ಇವತ್ತು ಅನೇಕ ಪೂಜ್ಯರು ತಮ್ಮ ಹಿತನುಡಿಯನ್ನ ಇಲ್ಲಿ ಅಲ್ಲಾನ ಬಗ್ಗೆ, ದೇವರ ಬಗ್ಗೆ ಅವರು ಮಾತಾಡೋರಿದ್ದಾರೆ. ಅವರ ನುಡಿಯನ್ನು ನಾನು ಕೇಳಬೇಕು, ಅವರ ಆಶೀರ್ವಚನ ಕೇಳಬೇಕು ಅಂತ ಹಂಬಲ ಇತ್ತು. ಆದರೂ ಕೂಡ ಅನಿವಾರ್ಯ ಕಾರಣದಿಂದ ನಾನು ಈ ಕಾರ್ಯಕ್ರಮವನ್ನ ಶುಭ ಕೋರಿ ಇವತ್ತ ಬೇರೆ ಕಾರ್ಯಕ್ರಮಕ್ಕೆ ನನಗೆ ಹೋಗಬೇಕಾಗಿದ್ದರಿಂದ ನಿಮ್ಮ ಕ್ಷಮೆಯನ್ನು ಕೇಳ್ತಾ ಇದ್ದೇನೆ. ಇವತ್ತ.
ಈ ಸಂದರ್ಭದಲ್ಲಿ ವಕೀಲರಾದ ಮಶಾಕ ಪಟೇಲ್ ಮಾತನಾಡಿದರು.
ಇವತ್ತಿನ ದಿವಸ ಈ ಹಾಗರಗುಂಡಗಿ ಗ್ರಾಮದಲ್ಲಿ ಮದೀನಾ ಶಾಹಿ ಮಸೀದ್ ಉದ್ಘಾಟನೆ ಶ್ರೀ ಸಿರಾಜ್ ಬಾಬಾ ಸಾಹೇಬ್ ಖಿಬ್ಲಾ ಮತ್ತು ಶ್ರೀ ಶಿವಾನಂದ್ ಮಹಾಸ್ವಾಮಿಗಳು ವಿರಕ್ತ ಮಠ ಹಾಗರಗುಂಡಗಿ ಮತ್ತು ಈ ಭಾಗದ ಜನಪ್ರಿಯ ಶಾಸಕರಾದ ಎಂ ಐ ಪಾಟೀಲ್ ಸಾಹೇಬರು ಹಾಗೂ ಎಲ್ಲ ಧರ್ಮ ಗುರುಗಳು ಈ ಮದೀನಾ ಶಾಹಿ ಮಸೀದಿಯ ಉದ್ಘಾಟನೆ ಮಾಡಿ ಈ ವೇದಿಕೆ ಮೇಲೆ ಎಲ್ಲ ಧರ್ಮದ ಒಂದು ಜಿಲ್ಲೆಯ ಎಲ್ಲ ಧರ್ಮದ ಮಹಾನ್ ವ್ಯಕ್ತಿಗಳು ಇವತ್ತು ವೇದಿಕೆಯನ್ನು ಅಲಂಕರಿಸಿದ್ದಾರೆ ಮತ್ತು ಮಸೀದಿಯನ್ನು ಉದ್ಘಾಟಿಸಿ ಉದ್ಘಾಟನೆ ಮಾಡಿದ್ದಾರೆ. ಇದು ಒಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಐತಿಹಾಸಿಕ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಈ ಹಾಗರಗುಂಡಗಿ ಗ್ರಾಮದಲ್ಲಿ ಮಾಡಿದ್ದಾರೆ. ಎಲ್ಲ ಮುಖ್ಯ ಅತಿಥಿಗಳಿಗೆ, ಎಲ್ಲ ಧರ್ಮಗುರುಗಳಿಗೆ ಮತ್ತೊಮ್ಮೆ ಈ ಧನ್ಯವಾದಗಳು ಹೇಳಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಈ ಸಂದರ್ಭದಲ್ಲಿ ಹಾಗರಗುಂಡಗಿ ವಿರಕ್ತ ಮಠದ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಸಿರಾಜ್ ಬಾಬಾ, ಮೊಹಮ್ಮದ್ ಶರೀಫ್ ಸಾಹೇಬ್ ಮಜಹರಿ, ಪೂಜ್ಯ ಸಂಗಾನಂದ ಬಂತೇಜಿ, ಸುಖಾನಂದ ಕುಮಾರ್, ಶ್ರೀ ಮರಪ್ಪ ಮುತ್ಯ, ಹಜರತ್ ಮೌಲಾನಾ ಶಫೀಕ್ ಅಹಮದ್ ಸಾಬ್ ಖಾಸ್ಮಿ, ಮೊಹಮ್ಮದ್ ಸಿರಾಜುದ್ದೀನ್ ಸಾಬ್ ಜಿಯಾಯಿ, ಮಾಜಿ ಸಚಿವರಾದ ಎಸ್ ಕೆ ಕಾಂತಾ, ಸಂಗೀತಾ ನೀಲಕಂಠ ಬಿರಾದರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.